ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಬಡವರ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಟೋಲ್ ಗೇಟ್ ಬಂದಾಗಲೇಬೇಕು.
ಇಲ್ಲಿ ನಲವತ್ತು ನಲವತ್ತು ಕಿಲೋಮೀಟ್ರ್ ಒಳಗಡೆ ಎರಡು ಟೋಲನ್ನ ಅನಧಿಕೃತವಾಗಿ ಸರ್ಕಾರ ಇದನ್ನು ನೇಮಕ ಮಾ ಇದು ನೇಮಿಸ್ಯಾರ. ಹಂಗಾಗಿ ಇಲ್ಲಿ ಇಲ್ಲಿ ಮತ್ತು ಕಾಕರಗಲ್ಲು ಮತ್ತು ಜಾಲಹಳ್ಳಿಯಲ್ಲಿ ಇವೆರಡು ಟೋಲು ಅನಧಿಕೃತವ. ಯಾಕಂದರೆ ರಾಯಚೂರು ಜಿಲ್ಲೆಯಲ್ಲಿ ಎಲ್ಲಿ ಟೋಲಿನ, ಆದರೆ ನಮ್ಮ ತಾಲೂಕದಲ್ಲಿ ಯಾಕಂತೇಳಿ ಸುಮಾರು ಹೋರಾಟಗಳಾದವು, ಎಲ್ಲ ಆದವು. ಹಂಗಾಗಿ ನಾನು ಕೂಡ ನಿನ್ನೆ ಕೆ ಡಿ ಪಿ ಜಿಲ್ಲಾ ಪಂಚಾಯತ್ ಒಂದು ಆವರಣದಲ್ಲಿ ನಾನು ಕೂಡ ಕೆ ಡಿ ಪಿ ಸಭೆಯಲ್ಲಿ ಮಾತಾಡಿದೆ. ಮಾತಾಡಿದಾಗ ಸಚಿವರು ಹೇಳಿದರು, ಇಲ್ಲ ಆಯಿತು, ಇದನ್ನು ತಾತ್ಕಾಲಿಕ ರದ್ದು ಮಾಡ್ತೀವಿ, ಆಮೇಲೆ ಸಭೆ ಕರೆದು ಅದು ತೀರ್ಮಾನ ಮಾಡಿ ಅದು ನಿಮಗೆ ನ್ಯಾಯ ಕೊಡ್ತೀವಿ ಅಂತೇಳಿ ಅವ್ರು ಹೇಳಿದರು. ಹಂಗಾಗಿ ಇವತ್ತಿಗೂ ಅದು ಬಂದ್ ಮಾಡಿಲ್ಲ. ಹಂಗಾಗಿ ಇದನ್ನು ತಾತ್ಕಾಲಿಕ ರದ್ದು ಮಾಡ್ತೀವಿ ಅಂತ ಹೇಳಿದಂಥ ಆ ಸಚಿವರಿಗೆ ಒಂದು ಮ ಒಂದು ಮಾತಿಗೆ ಬೆಲೆ ಇಲ್ಲ ಅಂತಂದರೆ ಇದು ನಮಗೂ ಕೂಡ ಇದ್ರ ಬಗ್ಗೆ ಭಾಳ ಬೇಸರ ಆಗಿ ನಾವು ಇವತ್ತು ಇಲ್ಲಿ ನಿರಂತರವಾಗಿ ನಿನ್ನೆಯಿಂದ ಅಮ ಒಂದು ಅನಿರ್ದಿಷ್ಟ ಒಂದು ಒಂದು ಇದನ್ನು ಧರಣಿ ಮಾಡ್ತಾಯಿದ್ದೀವಿ.
ಅದು ಬಂದಾಗವರೆಗೆ.
ಹಾಂ, ಬಂದಾಗೋವರೆಗೆ. ಇವತ್ತಿಗೂ ಯಾರೂ ಒಂದು ಅಧಿಕಾರಿ ಆಗಲಿ, ಜಿಲ್ಲಾಧಿಕಾರಿ ಆಗಲಿ ಯಾರೂ ಬಂದಿಲ್ಲ, ಮಿನಿಸ್ಟ್ರ್ ಆಗಲಿ ಯಾರೂ ಮಾತಾಡಿಲ್ಲ. ಇವ್ರಿಗೆ ಇರೋಂಥ ಒಂದು ಎಷ್ಟು ಅಲಕ್ಷ್ಯ ಅದ, ಎಷ್ಟು ದ್ವೇಷ ಅದ ಅಂತ ನಮ್ಗೆ ಅರ್ಥ ಆಗ್ತದೆ. ಒಬ್ಬರು ಶಾಸಕರು, ಮಹಿಳಾ ಶಾಸಕರು ಮತ್ತು ಒಬ್ಬ ಹಿಂದುಳಿದ ತಾಲೂಕದಂಥ ಒಂದು ಮಹಿಳೆ ಇವತ್ತು ನಾನು ಹೋರಾಟಕ್ಕೆ ಕುಂತೀನಿ, ಹಗಲಿರುಳು ಇಲ್ಲಿ ಇದ್ದೀನಿ ಅಂದಾಗ ಅವರಿಗೆ ಒಂದು ಭಯ, ಒಂದು ಕರುಣೆ, ಕಕ್ಲಾತಿ ಎಲ್ಲ ಇರಬೇಕು, ಕಾಳಜಿ ಇರಬೇಕು ಅವರಿಗೆ. ಯಾಕಂದರೆ ಇಲ್ಲಿ ಯಾರ್ಯಾರು ಇರೋದಿಲ್ಲ. ರಾತ್ರಿ ಹೊತ್ತು ನಾನು ಇಲ್ಲಿ ಮಲಗಿದ್ದು ನೋಡಿದರೆ ನಿಮಗೆಲ್ಲ ನಿಮ್ಗೆ ಕೂಡ ಎಲ್ಲ ಬಂದವು ಕೆಲವೊಂದು ಕಡೆ ಇದು ಚಾನಲ್ಗಳದಾಗ. ಇದಕ್ಕೆ ಅವರು ಉತ್ತರ ಕೊಡಬೇಕಲ್ಲ ಸರ್ ಅವರು. ಹಂಗಾಗಿ ಇಲ್ಲಿ ಸಚಿವರೇ ಇದಕ್ಕೆ ನೇರವಾಗಿ ಉತ್ತರ ಕೊಡ್ಬೇಕು ನಮ್ಗೆ. ಮೊನ್ನೆ ಜಿಲ್ಲಾಧಿಕಾರಿಗಳು, ನಾವು ಸಚಿವರು ಅನ್ನೋದಕ್ಕಿಂತ ಜವಾಬ್ದಾರಿ ಜಾಸ್ತಿ ಜಿಲ್ಲಾಧಿಕಾರಿಗಳಿಗಾದ. ಅವರು ಸಚಿವ್ರ ಕಡೆಯಿಂದ ಒಂದು ಏನದ ಅವ್ರ ಕಡೆಯಿಂದ ಹೇಳಿಕೆ ತಗೊಂಡು ನಮಗೆ ಬಂದು ಅವ್ರು ತಕ್ಷಣ ಬಂದು ಇಲ್ಲೇನು ಹೇಳ್ತಾರೋ ಅದ್ರ ಪ್ರಕಾರ ಮುಂದಿನ ತೀರ್ಮಾನ ತಗೊಂತೀವಿ.